ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಡೇ ಬಂದ್ಬಿಟ್ಟು ಸಂಡೇ ಆಗಿರುತ್ತೆ. ಸಖತ್ ಲೇಟಾಗಿ ಎದ್ವಿ ಅಂತಲೇ ಹೇಳ್ಬೋದು. ಲೇಟು ಅಂತಂದರೆ ಒಂದು 8:30 ಆಗಿತ್ತು ಎದ್ದೇಳೋಷ್ಟರಲ್ಲಿ. ನಂಗೆ ನಿದ್ದೆನೇ ಆಗಿಲ್ಲ ನೋಡಿ, ಕಣ್ಣೆಲ್ಲ ಕೆಂಪಾಗಿಬಿಟ್ಟಿದೆ. ಮಲಗಿದ್ದೆ ಎಷ್ಟೊತ್ತು ಗೊತ್ತೆ? 2, 2:30ಗೆ, 8:30ಗೆ ಎದ್ದಿದ್ದೀನಿ. ಆಲ್ಮೋಸ್ಟ್ 6 ಅವರ್ಸ್ ನಿದ್ದೆ ಆಗಿದೆ. ಬಟ್ ಆದರೂ ಕೂಡ ನನಗೊಂಥರ ನಿದ್ದೆನೇ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ. ನನ್ನ ಮಗಳಿನ್ನೂ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಳೆ. ಬನ್ನಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಳೆ ಎದ್ದೇಳ್ದಿರ. ಫುಲ್ಲು ಕತ್ಲಿರುತ್ತೆ, ಕಾಣಿಸೋದು ಇಲ್ಲ. ಯಾಕೆ ನಾನು ಕರ್ಟನ್ಸ್ ಎಲ್ಲ ಮುಚ್ಚಿಬಿಟ್ಟಿರ್ತೀನಿ. ಮಲ್ಕೊಳ್ಳಿ. ಹೇಗೋ ಲೇಟಾಗಿ, ಎಲ್ಲರೂ ಲೇಟಾಗಿ ಮಲಗಿದ್ದು, ಅಂದರೆ ಆಡ್ಕೊಂಡು ಇದ್ಬಿಟ್ಟಿದ್ದಾರೆ, ಆಗಲೇ ಇಲ್ಲ. ಈಗ ಬೆಳಿಗ್ಗೆ ಎದ್ದು ಕಸಗೆಲ್ಲ ಗುಡಿಸಿ, ಆಚೆ ಒಳಗಡೆ ಎಲ್ಲ ಗುಡಿಸಿ, ಇವಾಗ ತಿಂಡಿ ಮಾಡಬೇಕು. ನನ್ನ ಮಗನೂ ಮಲಗಿದ್ದ, ಜಸ್ಟ್ ಇವಾಗ ತಾನೇ ಎದ್ದ. ಬನ್ನಿ ತಿಂಡಿ ಮಾಡೋಣ. ಇವತ್ತು ತಿಂಡಿಗೆ ಮಂಡಕ್ಕಿ ತೊಗೊಂಡು ಬಂದಿದ್ನಲ್ವ ಡಿಮಾರ್ಟಿಂದ, ಅದನ್ನೇ ಮಾಡೋಣ. ನನಗಿಷ್ಟ, ಫೇವ್ರೇಟ್, ಅದಕ್ಕೆ ಇವತ್ತು ಅದೇ ಮಾಡೋಣ ಅಂತ. ಓಕೆ ಬನ್ನಿ, ಮಾಡೋಣ. ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ ಸ್ಪೆಷಲ್ಲು, ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಕೂಡ ಬರ್ತಿದ್ದಾರೆ. ಏನಾದರೂ ಮಾಡಬೇಕು, ನಾನ್ ವೆಜ್ ಎಲ್ಲ ಏನೂ ಇಲ್ಲ ಇವಾಗ, ಶ್ರಾವಣ ಅಲ್ವಾ, ಹಾಗಾಗಿ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ ವೆಜ್ಜಲ್ಲಿ. ನೋಡೋಣ, ಏನು ಕೇಳ್ತೀನಿ ಅವ್ರನ್ನೇ, ಏನಾದರೂ ಮೋಸ್ಟ್ಲಿ ಕೇಳೋಣ ಅಂದ್ಕೊಂಡಿದ್ದೀನಿ, ಏನು ಮಾಡೋದೇನು ಅಂತ. ಅವ್ರೇನೇನು ಬೇಡ, ಅನ್ನ ಸಾಂಬಾರು ಮಾಡಮ್ಮ ಸಾಕು ಅಂತಾರೆ. ನೋಡೋಣ, ಹಸ್ಬೆಂಡ್ ಕೇಳ್ತೀನಿ ಏನು ಮಾಡಲಿ ಅಂತ ಅಂದ್ಬಿಟ್ಟು. ಏನೋ ಬೇಡ ಅಂದರೆ ಅನ್ನ ಸಾಂಬಾರು ಅಷ್ಟೇ, ಇಲ್ಲಾಂದರೆ ಏನಾದರೂ ಮಾಡು ಅಂದರೆ ಮಾಡ್ತೀನಿ. ಅದೇ ನೋಡೋಣ ಮಧ್ಯಾಹ್ನ ಲಂಚು ಏನು ಮಾಡಬೇಕು ಅನ್ನೋದು. ಏನಪ್ಪ? ಹಾಕ್ಕೊಡ್ತೀನಿ. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತಿನ ಡೇ ರೊಟೀನ್ ಯಾವ ರೀತಿ ಇರುತ್ತೆ ಎಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತಿಂಡಿ ಮಾಡೋಣ ಅಂತ ಕಿಚನಿಗೆ ಬಂದೆ. ಹಿಂದಿನ ದಿನ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಮಂಡಕ್ಕಿ ಮಾಡೋಣ ನಾಳೆ ಬೆಳಗ್ಗೆಗೆ ಅಂತ ಅಂದ್ಬಿಟ್ಟು. ತುಂಬ ದಿನ ಆಗಿತ್ತಲ್ವ, ಅಂದರೆ ಅದು ನೆನಪರಲ್ಲ. ಎಲ್ಲಾನ ಔಟ್ಸೈಡ್ ಹೋದಾಗ ನಾವೇನೋ ತೊಗೊಬರಕ್ಕೆ ಹೋದಾಗ ಅಲ್ಲಿ ಕಾಣಿಸಿದ್ರೆ ಮಾತ್ರ ಮನೆಗೆ ತೊಗೊಂಡು ಬರ್ತೀನಿ, ಆವಾಗ ಮಾಡೋದಷ್ಟೇ. ಇಲ್ಲಾಂದರೆ ಸಡನ್ನಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ಬೇಕಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಯಾವಾಗಲೂ ಏನು ತರಲ್ಲ. ಹಾಗಾಗಿ ಮೊನ್ನೆ ತೊಗೊಂಡು ಬಂದ್ನಲ್ಲ ಡಿಮಾರ್ಟಿಂದ, ಅದನ್ನ ನೋಡಿದ ತಕ್ಷಣ ನನಗೆ ಆಸೆ ಆಗದೆ ಇರುತ್ತಾ? ಮಂಡಕ್ಕಿನೇ ಸಖತ್ ಇಷ್ಟ ಆಗುತ್ತೆ. ನನ್ನ ಮಗನಿಗೂ ತುಂಬಾ ಇಷ್ಟ. ಅವನು ಕೂಡ ಎದ್ದು ಬಂದ ಬೇಗನೆ. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ಲು. ಅವನು ಕೂಡ ಬಂದು ನೋಡಿ, "ವಾವ್ ಮಮ್ಮಿ, ಇದು ಮಾಡ್ತಾ ಇದೆಯಾ, ಮಾಡು ಮಾಡು" ಅಂತ ಇದ್ದ. ಅಲ್ಲೇ ಕುತ್ಕೊಂಡು ಆಟ ಆಡ್ತಾ ಇದ್ದ ನಾನು ಅಡುಗೆ ಮಾಡುವಾಗ. ನನ್ನ ಮಗಳು ಹೆಂಗೂ ಇನ್ನೂ ಮಲಗಿದ್ಲಲ್ವ, ಅಷ್ಟೊತ್ತಿಗೆ ಬೇಗ ಮಾಡಾಕಣ ಅಂತ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ದೆ. ಸೇಮ್ ಚಿತ್ರಾನ್ನ ಮಾಡ್ತೀವಲ್ಲ ನಾವು, ಅದೇ ರೀತಿಯಾಗಿ ಮಾಡ್ಕೊಳೋದು. ಬಟ್ ನಾವಿಲ್ಲಿ ರೈಸು ಮತ್ತು ಅವಲಕ್ಕಿ ಬದಲು ಇದು ಮಂಡಕ್ಕಿನ ಹಾಕಬೇಕಾಗುತ್ತೆ ಅಷ್ಟೇ. ಇವಾಗ ನಾವು ಅವಲಕ್ಕಿ ಚಿತ್ರಾನ್ನ ಹೇಗೆ ಮಾಡ್ಕೊತೀವೋ ಅದೇ ಥರನೇ ಇದನ್ನು ಕೂಡ ಮಾಡೋದು. ಸಿಂಪಲು, ಬಟ್ ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಐಟಮ್ಸು ಕೂಡ ಹಾಕ್ತಾರೆ ಬೇರೆ ಕಡೆ ಎಲ್ಲ. ಬಟ್ ನಾನೇನು ಕೂಡ ಆ್ಯಡ್ ಮಾಡಲ್ಲ, ಯಾಕೆಂದರೆ ನನಗೆ ಯಾವತ್ತೂ ಕೂಡ ಆ್ಯಡ್ ಮಾಡಿಲ್ಲ, ನನಗೆ ರೂಢಿನೂ ಇಲ್ಲ.
ಒಂದ್ಸಲಿ ಟ್ರೈ ಮಾಡಬೇಕು ಅಂತ ಅನ್ಕೊತೀನಿ, ಬಟ್ ಮಾಡಲ್ಲ, ಹಿಂಗೆ ಸಾಕು, ಹಿಂಗೆ ಚೆನ್ನಾಗಿರುತ್ತೆ ಅಂತ ಇದೇ ರೀತಿಯಾಗಿ ಮಾಡ್ತೀನಿ. ಆಲ್ರೆಡಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ ಅಂತ ಅನ್ಕೊತೀನಿ, ಯಾವಾಗಾದರೂ ಮಾಡಿದಾಗ ಶೇರ್ ಮಾಡಿರ್ತೀನಿ. ಜಸ್ಟ್ ಇಲ್ಲಿ ನೋಡಿ, ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಬೀಜ, ಉದ್ದಿನಬೇಳೆನ ಬೇಕಾದ್ರೆ ನೀವು ಹಾಕ್ಕೋಬೋದು. ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೆ. ಸೇಮ್ ನೀವು ಚಿತ್ರಾನ್ನಕ್ಕೆಲ್ಲ ಇಷ್ಟು ಐಟಮ್ ಹಾಕ್ಕೊತಿರಲ್ಲ ಅದೇ ರೀತಿಯಾಗಿ, ಬಟ್ ಟೊಮ್ಯಾಟೊನ ಸ್ಕಿಪ್ ಮಾಡದೆ ಹಾಕ್ಕೊಳ್ಳಿ, ಸಖತ್ ಟೇಸ್ಟಿಯಾಗಿರುತ್ತೆ. ಕೆಲವರು ಟೊಮೆಟೊ ಹಾಕಲ್ಲ, ಕೆಲವರು ಹಾಕ್ತಾರೆ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಿಮ್ಮ ನಿಮ್ಮ ಸ್ಟೈಲಲ್ಲೇ ನೀವು ಮಾಡಿ ಪರವಾಗಿಲ್ಲ, ಬಟ್ ನಾನು ಯಾವ ರೀತಿ ಮಾಡ್ತೀನೋ ಆ ರೀತಿಯಾಗಿ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿನಿ. ಟೊಮೆಟೊ ಹಾಕಿ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೆ. ಅಷ್ಟೊತ್ತಿಗೆ ಮಂಡಕ್ಕಿ ಏನಿರುತ್ತಲ್ಲ ಅದನ್ನು ತೊಳ್ಕೊಂಡು ಹಿಂಡ್ಕೋಬೇಕಾಗತ್ತೆ ಸ್ವಲ್ಪ ಹೊತ್ತು ನೀರಲ್ಲಿ ಹಿಂಡಿ. ಇವಾಗ ಲಾಸ್ಟಲ್ಲಿ ಫ್ರೈ ಎಲ್ಲ ಆದಮೇಲೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಮೇಲೆ ತೆಂಗಿನ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಲೆಮನ್ನ ಆ್ಯಡ್ ಮಾಡಿದ್ದೀನಿ. ಇದು ಕೂಡ ಆಪ್ಷನಲ್ಲು. ಆ್ಯಡ್ ಮಾಡಿ ಲಾಸ್ಟಲ್ಲಿ ಇವಾಗ ನಾವೇನು ಮಂಡಕ್ಕಿನ ಹಿಂಡಿ ಇಟ್ಟಿದ್ವಲ್ಲ ನೀರಲ್ಲಿ ತೊಳ್ಕೊಂಡು ಅದನ್ನು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿನಿ. ಇಲ್ಲಿ ಎಕ್ಸ್ಟ್ರಾ ಐಟಮ್ ಏನಪ್ಪ ಆ್ಯಡ್ ಮಾಡ್ತಾರೆ ಅಂತಂದರೆ, ಕೆಲವರು ಕಡಲೆ ಇರುತ್ತಲ್ವ, ಅಂದರೆ ಕಡಲೆ ಪಪ್ಪು ಅಂತ ಕರೀತಾರಲ್ವ, ಅದನ್ನು ಪೌಡ್ರ್ ಮಾಡಿ ಇದಕ್ಕೆ ಹಾಕ್ತಾರೆ, ಲಾಸ್ಟಲ್ಲಿ ಆ್ಯಡ್ ಮಾಡ್ತಾರೆ. ಅದನ್ನು ನಾನು ಒಂದ್ಸಲ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ. ಹಂಗೆ ಚೆನ್ನಾಗಿರುತ್ತೆ ಬಿಡು ಅಂತ ಅಂದ್ಬಿಟ್ಟು ಯಾವತ್ತೂ ಕೂಡ ಹಾಕಿದ್ದೀರಾ ಹಾಗೆ ಮಾಡ್ತೀನಿ. ಸಖತ್ತಾಗಿತ್ತು. ತಿಂಡಿ ಎಲ್ಲ ಮುಗಿಸಿದ್ವಿ ನಾನು ನನ್ನ ಮಕ್ಕಳು ಇಬ್ಬರು ಕೂಡ. ತಿಂಡಿ ಎಲ್ಲ ಆದಮೇಲೆ ನೆಕ್ಸ್ಟ್ ಅಡುಗೆ ಸ್ಟಾರ್ಟ್ ಮಾಡಿಕೊಂಡು ಒಂದು ಸೆಕೆಂಡು ಕೂಡ ನನಗೆ ಟೈಮ್ ಇರಲಿಲ್ಲ. ಯಾಕೆಂದರೆ ಲೇಟಾಗಿ ಬೇರೆ ಎದ್ಬಿಟ್ಟಿದ್ನಲ್ವ, ನಿದ್ದೆ ಇರಲಿಲ್ಲ. ಇನ್ನು ರಾತ್ರಿ ಅಷ್ಟೊತ್ತಿಗೆ ಮಲಗಿ ನಾನು ಇನ್ನು ಯಾವಾಗ ಬೇಗ ಎದ್ದೊಳಕ್ಕಾಗುತ್ತೆ. ಹಾಗಾಗಿ ತಿಂಡಿ ಎಲ್ಲ ಮಾಡಿ ಮತ್ತು ಮಕ್ಳಿಗೂ ಕೂಡ ತಿನ್ನಿಸಿ, ಅವ್ರು ತಿನ್ನೋ ತನಕ ಅಲ್ಲೇ ಕುತ್ಕೊಂಡಿರ್ತೀನಿ. ನಾನು ಎದ್ದು ಬಂದುಬಿಟ್ಟಿದ್ದೀನಿ ಅಂದರೆ ಅವ್ರು ತಿನ್ನೋದೇ ಬಿಟ್ಬಿಡ್ತಾರೆ. ಇಷ್ಟ ಇರೋದಾದರೆ ತಿಂದ್ಬಿಡ್ತಾರೆ, ಕೆಲವೊಂದ್ಸಲ ಕೂರಿಸಿ ತಿನ್ನಿಸ್ಬೇಕಾಗತ್ತೆ. ನನ್ನ ಮಗ ಏನೋ ತಿಂದ ಚೆನ್ನಾಗೆ, ಬಟ್ ನನ್ನ ಮಗಳು ಸ್ವಲ್ಪ ಬಿಡ್ತಾಳೆ ನಡುವೆ, ತಿನ್ನಲ್ಲ ಕುತ್ಕೊಂಡು, ಅಲ್ಲೇ ಕುತ್ಕೊಂಡಿದ್ರೆ ಖಾಲಿ ಮಾಡ್ತಾಳೆ. ಹಾಗಾಗಿ ಅವರೆಲ್ಲ ತಿನ್ನೋ ತನಕ ಇದ್ದು ಅವ್ರಿಗೆಲ್ಲ ಕೈ ತೊಳಸಿ ಎಲ್ಲ ಆದಮೇಲೆ ನೆಕ್ಸ್ಟು ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಒಬ್ಬಟ್ಟು ಮಾಡಿ ಅಂತ ಹೇಳಿದ್ರು ಹಸ್ಬೆಂಡ್ನ ಕೇಳಿದೆ ನಾನು ಏನು ಮಾಡಲಿ ಅಂತ. ಒಬ್ಬಟ್ಟು ಮಾಡೋ ಪ್ಲ್ಯಾನ್ ಇರಲಿಲ್ಲ, ಅಂದರೆ ಮಾಡೋಣ ಏನೋ ಅಂತ ಅನ್ಕೊತಾ ಇದ್ದೆ ಅಷ್ಟೇ, ಬಟ್ ಮಾಡಲೇಬೇಕು ಅನ್ನೋದೇನಿರಲಿಲ್ಲ. ಅವರು ಮಾಡು ಅಂದ್ರಲ್ಲ, ಓಕೆ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ನಂಗೆ ಡಿಮಾರ್ಟಿಂದ ಮೈದಾನ ಕೂಡ ತೊಗೊಂಡು ಬಂದಿದ್ದೆ. ನನಗೆ ಗೊತ್ತಿತ್ತು ಅವ್ರು ಬರ್ತಾರೆ ಅಂತಲ್ವಾ, ಇರಲಿ ಏನಾದರೂ ಒಬ್ಬಟ್ಟು ಮಾಡು ಅಂತ ಏನಾದರೂ ಅಂದರೆ ಮಾಡೋಣ ಅವ್ರು ಬಂದಾಗ ಅಂತ ಅಂದ್ಬಿಟ್ಟು ಮೈದಾ, ಬೆಲ್ಲ, ತೊಗರಿಬೇಳೆ ಎಲ್ಲನೂ ಕೂಡ ಜಾಸ್ತಿನೇ ತೊಗೊಂಡು ಬಂದಿದ್ದೆ. ಗೊತ್ತಿತ್ತು ನಾನು ಅವ್ರು ಬರ್ತಾರೆ, ಅವ್ರು ಬಂದಾಗ ಏನಾದರೂ ಮಾಡೋಣ ಅಂತಲೇ. ಅದು ಇವಾಗ ಯೂಸ್ ಆಯಿತು. ಇಲ್ಲಿ ನಾನು 1 ಗ್ಲಾಸ್ ತೊಗರಿಬೇಳೆನ ತೊಗೊಂಡಿದ್ದೀನಿ. ತೊಗೊಂಡು ಬೇಯಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ತೊಳ್ಕೊಂಬಿಟ್ಟು ಅದನ್ನು ಪಾತ್ರೆಯಲ್ಲೇ ಬೇಯಕ್ಕೆ ಇಟ್ಟಿದ್ದೀನಿ. ಕುಕ್ಕರಲ್ಲೆಲ್ಲ ನಾನು ಬೇಯಿಸೋಕೆ ಹೋಗ್ಬಾರ್ದು, ಪಾತ್ರೆಯಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಕುಕ್ಕರಲ್ಲಿ ಬೇಯಿಸ್ಬಿಟ್ರೆ ಅದು ಎಷ್ಟು ಮಟ್ಟಿಗೆ ಬೇಯುತ್ತೆ ಅಂದರೆ ಗೊತ್ತಾಗಲ್ಲ. ಜಾಸ್ತಿ ಮ್ಯಾಶ್ ಆಗಿಬಿಟ್ರೆ ಮತ್ತು ಒಬ್ಬಟ್ಟು ಚೆನ್ನಾಗಿ ಬರೋದೇ ಇಲ್ಲ, ಹೂರ್ಣ ಏನಿದೆ ಅಲ್ವ ಅದು. ಹಾಗಾಗಿ ಪಾತ್ರೆಯಲ್ಲೇ ಬೇಯಿಸ್ಕೊಳೋದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. 1 ಗ್ಲಾಸ್ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಇಷ್ಟು ಅಳತೆಲಿ ನಾನು ಹೇಳ್ತೀನಿ ನೆಕ್ಸ್ಟು ಏನೇನೆಲ್ಲ ಅಳತೆ ಹಾಕ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಆ ರೆಸಿಪಿ ಕೂಡ ಶೇರ್ ಮಾಡಿ ಅಂತ ಒಬ್ರು ಕೇಳಿದ್ರಲ್ವ, ಹಾಗಾಗಿ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಹಾಗೆ ಇಲ್ಲಿ ಮೈದಾ ಹಿಟ್ಟು ಒಂದು ಅಂದಾಜು ಮೇಲೆ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ವೀಡಿಯೋಸ್ ಎಲ್ಲ ಸ್ಕಿಪ್ ಆಗಿಬಿಟ್ಟಿದೆ, ಯಾಕೆಂದರೆ ನಾವು ಕಲಿಸ್ತಾ ಇದ್ನ ಅಷ್ಟೊತ್ತಿಗೆ ನಮ್ಮ ಮಾವನೂ ಕೂಡ ಬಂದರು. ಹಾಗಾಗಿ ಅವ್ರಿಗೆ ಕಾಫಿ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಆಫ್ ಮಾಡಿಬಿಟ್ಟು ಫಸ್ಟ್ ಇಲ್ಲಿ ಕಾಫಿ ಮಾಡ್ಕೊಳ್ಳೋಣ ಅಂತ ಹೋದೆ. ಮಕ್ಳಿಗೆ ಹಂಗೆ ಇಬ್ಬರು ಕೂಡ ಹಾಲು ಕೂಡ ಕಾಯಿಸ್ಕೊಟ್ಟು, ಹಾಗಾಗಿ ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಬೇಳೆ ಚೆನ್ನಾಗಿ ಬೇಯ್ತಿತ್ತು, ಇನ್ನೂ ಅದು ಬೇಯೋ ಅಷ್ಟ್ರಲ್ಲಿ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ಸ್ವಲ್ಪ ಕಾಯೆಲ್ಲ ತುರ್ಕೊಂಡು ಬೆಲ್ಲನ ಕೂಡ ಜಜ್ಜಿಟ್ಕೊಂಡೆ. ಇಲ್ಲಿ ಉಂಡೆ ನೋಡ್ತಾ ಇದ್ದೀರಲ್ವಾ, ಈ ಥರದ್ದು 4 ಉಂಡೆ ತಂದಿದ್ದೆ. ಅದರಲ್ಲಿ ಒಂದು ಉಂಡೆ ಮಾತ್ರ ಈ ರೀತಿ ಜಜ್ಜಿ ಇಟ್ಕೊಂಡೆ. ಕಲ್ಲಲ್ಲಿ ಸ್ವಲ್ಪ ಕವರಲ್ಲಿ ಹಾಕ್ಬಿಟ್ಟು ಈ ರೀತಿ ಪುಡಿ ಆಗುತ್ತೆ, ಅದು ಈಸಿಯಾಗಿ ಕರಗಿಸ್ಬೋದು ಬೇಳೆಗೆ ಹಾಕಿ ಅಂತ ಅಂದ್ಬಿಟ್ಟು ಈ ರೀತಿ ಜಜ್ಜಿ ಇಟ್ಕೊಂಡಿದ್ದೀನಿ. ಬೇಳೆ ನೋಡಿ ಇವಾಗ ಚೆನ್ನಾಗಿ ಬೇಯ್ತಿದೆ. ಇದು ಒಂದು ಮುಕ್ಕಾಲು ಅಂತ ಅನ್ನೋದಕ್ಕಿಂತ ಅದೇ ಮುಕ್ಕಾಲು ಓಕೆ ಅನ್ಕೊತೀನಿ. ಅಷ್ಟು ಬೆಂದರೆ ಸಾಕು. ಮುಕ್ಕಾಲು ಅಲ್ಲ, ಒಂದು ಅರ್ಧಕ್ಕಿಂತ ಇನ್ನು ಸ್ವಲ್ಪ ಬೇಯಬೇಕಷ್ಟೇ. ಯಾಕೆಂದರೆ ಜಾಸ್ತಿ ಬೇಯೋಂಗಿಲ್ಲ ಅದನ್ನು. ಅಂದರೆ ನಾವು ಬೇಳೆ ಎತ್ಕೊಂಡು ಈ ರೀತಿ ಪ್ರೆಸ್ ಮಾಡಿದಾಗ ಒಂದು ಸ್ವಲ್ಪ ಕಟ್ಟಾಗಬೇಕಷ್ಟೇ, ಫುಲ್ ಮ್ಯಾಶ್ ಆಗಬಾರ್ದು ಬೇಳೆ ಅನ್ನೋದು. ನೋಡಿ ಈ ರೀತಿ ಎತ್ಕೊಂಡಾಗ ಜಸ್ಟ್ ಕಟ್ಟಾಗಬೇಕು, ಜಾಸ್ತಿ ಮ್ಯಾಶ್ ಥರ ಎಲ್ಲ ಆಗಬಾರ್ದು, ಆ ರೀತಿ ಬೆಂದಿರಬೇಕಾಗತ್ತೆ. ಹೆಂಗೆ ಅಂದರೆ ಜಾಸ್ತಿ ಬೇಯಿಸ್ಕೊಂಡ್ಬಿಟ್ರೆ ತುಂಬ ತೆಳ್ಳಗೆ ಬಂದುಬಿಡುತ್ತೆ ಹೂರ್ಣ, ಆಮೇಲೆ ಒಬ್ಬಟ್ಟು ತಟ್ಟೋಕ್ಕೂ ಆಗಲ್ಲ ನಿಮಗೆ. ಹಾಗಾಗಿ ಆ ಥರ ಬಂದರೂ ಕೂಡ ಅದಕ್ಕೆ ಸೊಲ್ಯೂಷನ್ ಇದೆ, ಮಾಡ್ಬೋದು. ಬಟ್ ಆ ರಿಸ್ಕ್ ಯಾಕೆ, ಈ ಫಸ್ಟೇ ಮಾಡುವಾಗಲೇ ಪ್ರೊಸೀಜರ್ ಚೆನ್ನಾಗಿ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತಲ್ವ. ಮತ್ತೆ ಅದಕ್ಕೇನೋ ಇನ್ನೊಂದು ಮಾಡೋದಕ್ಕಿಂತ ಮಾಡೋ ಪ್ರೊಸೀಜರಲ್ಲೇ ನೀಟಾಗಿ ಮಾಡಿಬಿಟ್ರೆ ಕರೆಕ್ಟಾಗಿ ಬರುತ್ತಲ್ವ. ಹಾಗಾಗಿ ನೋಡಿ ನಾನು ಈ ರೀತಿ ಸೋಟಲ್ಲಿ ಮಿಕ್ಸ್ ಮಾಡ್ತಾಯಿದ್ರು ಕೂಡ ಅದು ಮ್ಯಾಶ್ ಆಗಬಾರ್ದು ಬೇಳೆ ಅನ್ನೋದು, ಹಾಗೆ ಇರಬೇಕು. ನೋಡಿ ನೀಟಾಗಿ ಬೆಂದಿದೆ, ಕರೆಕ್ಟಾಗಿ ಬಂದಿತ್ತು. ಅಷ್ಟೊತ್ತಿಗೆ ನಾನು ಇಳಿಸ್ಕೊಂಡ್ಬಿಟ್ಟೆ. ನೋಡಿ ನೀರೆಲ್ಲ ಬಸ್ಕೊಂಡಿದ್ದೀನಿ. ಅದು ಬಂದ್ಬಿಟ್ಟು ಇವಾಗ ಹೋಳಿಗೆ ಸಾಂಬಾರು ಮಾಡೋಣ ಅಂತ, ಒಬ್ಬಟ್ಟು ಸಾಂಬಾರು ಅಂತೀವಲ್ಲ, ಆ ಸಾಂಬಾರಿಗೆ ಆ ಕಟ್ಟು ಬೇಳೆ ಕಟ್ಟೇನಿದೆ ಅಲ್ವಾ ನೀರು, ಅದನ್ನೇ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಬೇಳೆ ಎಲ್ಲ ಸೈಡ್ಗೆ ಎತ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಗ್ಲಾಸು ತೊಗರಿ ಬೇಳೆ ಹಾಕ್ಕೊಂಡಿದ್ದೀನಲ್ವ, ಹಾಗಾಗಿ ಒಂದು ಗ್ಲಾಸ್ಗೆ ಇಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂಚೂರು ಸ್ವೀಟಾಗಿ ಚೆನ್ನಾಗಿರಲಿ ಅಂತ, ನೀವು ಒಂದು ಗ್ಲಾಸ್ ಬೇಳೆಗೆ ಒಂದೇ ಗ್ಲಾಸ್ ಬೆಲ್ಲ ಹಾಕಿದ್ರೆ ಅಂದರೆ ಒಂಚೂರು ಸ್ವೀಟ್ ಕಮ್ಮಿ ಅಂತ ಅನಿಸ್ಬೋದು. ಹಾಗಾಗಿ ಒಂದು ಕಾಲು ಅಥವಾ ಒಂದೂವರೆ ಅಷ್ಟು ಹಾಕೊಳ್ಳಿ. ನೀವೇನಾದರೂ ಜಾಸ್ತಿ ಸ್ವೀಟ್ ಇಷ್ಟಪಡ್ತೀರಾ ಅನ್ನೋದಾದರೆ ಒಂದೂವರೆ ಹಾಕೊಳ್ಳಿ, ಇಲ್ಲ ಕರೆಕ್ಟಾಗಿರಲಿ ಮೀಡಿಯಮಾಗಿ ಏನಾದರೆ ಒಂದು, ಒಂದು ಕಾಲು ಹಾಕೊಳ್ಳಿ. ನಾನು ಇಲ್ಲಿ ಕರೆಕ್ಟಾಗಿ ಒಂದು ಕಾಲು ಒಂದೂವರೆ ಅಂದ್ಕೊಳ್ಳಿ. ಇಷ್ಟು ಸ್ವೀಟಾಗಿದ್ದರೆ ಚೆನ್ನಾಗಿರುತ್ತೆ ಹೂರ್ಣ. ಕರೆಕ್ಟಾಗಿತ್ತು ಸ್ವೀಟ್. ನಾನು ಇವಾಗ ಅಳತೆ ಏನು ಮಾಡಿದ್ನಲ್ವ ಕರೆಕ್ಟಾಗಿ ಬಂದಿತ್ತು, ಏನು ಜಾಸ್ತಿ ಅಂತಲೂ ಇರಲಿಲ್ಲ, ಕಮ್ಮಿ ಅಂತಲೂ ಇರಲಿಲ್ಲ. ಹಾಗೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತೆಂಗಿನ ತುರಿ ಈ ರೀತಿ ನೋಡಿ ಕರೆಕ್ಟು ಅಳತೆಯಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಟ್ರೈ ಮಾಡಿ, ಯಾವತ್ತಾದ್ರು ಟ್ರೈ ಮಾಡಿಲ್ಲ ನಿಮಗೆ ಅಂತ ನೀವು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಅಳತೆಯಲ್ಲಿ ಮಾಡಿ ಕರೆಕ್ಟ್ ಅಲ್ಲ ಸಾರಿ ಕರೆಕ್ಟ್ ಅಳತೆಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ ಈ ಹೂರ್ಣ ಅನ್ನೋದು, ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಎಲ್ಲೂ ಕೂಡ ನಿಮ್ಗೆ ಒಂಚೂರು ಇದು ಮಿಸ್ ಆಗೋದಿಲ್ಲ. ಯಾಕೆಂದರೆ ಒಂದು ಗ್ಲಾಸ್ ತೊಗರಿ ಬೇಳೆಗೆ ಒಂದು ಗ್ಲಾಸಷ್ಟು ಬೆಲ್ಲ, ಒಂದು ಗ್ಲಾಸಷ್ಟು ತೆಂಗಿನ ತುರಿ ಇಷ್ಟನ್ನು ಹಾಕ್ಕೊಂಡು ಇವಾಗ ಇದಕ್ಕೆ ನೋಡಿ ಇವಾಗ ಬೆಲ್ಲ ಹಾಕೊಂಡ್ನಲ್ವ ಪಾತ್ರೆಗೆ ಬೆಲ್ಲ ಮತ್ತು ಏನು ಬೇಯಿಸ್ಕೊಂಡಿದ್ದೆ ತೊಗರಿ ಬೇಳೆ ಅದನ್ನು ಬೆಲ್ಲ ತೆಂಗಿನ ತುರಿ ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸ್ಟವ್ ಮೇಲೆ ಇಟ್ಬಿಟ್ಟು ಒಂಚೂರು ನೀಟಾಗಿ ಮಿಕ್ಸಪ್ ಮಾಡ್ಕೊತೀನಿ. ಆ ಮಿಕ್ಸಪ್ ಮಾಡುವಾಗಲೇ ಒಂದು ಸ್ವಲ್ಪ ಬೆಲ್ಲ ಅನ್ನೋದು ಒಂಚೂರು ಕರಗ್ದಂಗೆ ಆಗುತ್ತೆ. ಜಾಸ್ತಿ ಎಲ್ಲ ಕರಗಿಸ್ಕೊಳಕ್ಕೆ ಹೋಗ್ಬಿಡಿ, ಆಮೇಲೆ ನೀರು ನೀರು ಆಗಿಬಿಡುತ್ತೆ, ರುಬ್ಬುವಾಗ ತುಂಬ ತೆಳುವಾಗ್ಬಿಡುತ್ತೆ. ಜಸ್ಟ್ ಒಂಚೂರು ಮಿಕ್ಸ್ ಆಗಿಬಿಟ್ಟು ಒಂಚೂರು ಕರಗಬೇಕಷ್ಟೇ, ರುಬ್ಬಕ್ಕೆ ಕರೆಕ್ಟಾಗಿದ್ದರೆ ಸಾಕು. ಇಷ್ಟನ್ನು ಮಾಡಿಕೊಂಡು ಎತ್ತಿಟ್ಕೊಂಡು ಸೈಡ್ಗೆ. ಅದು ಸ್ವಲ್ಪ ಬಿಸಿ ಇತ್ತಲ್ವ, ಅದು ಆರೋ ಅಷ್ಟರಲ್ಲಿ ವೆಜಿಟೇಬಲ್ ಪಲಾವ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲನೂ ಕೂಡ ಕಟ್ ಮಾಡಿಕೊಂಡೆ. ನಮ್ಮ ಅತ್ತೆ ಮಾವಂಗೆ ನಾನು ಮಾಡೋ ಅಂಥ ಪಲಾವ್ ಅಂದರೆ ತುಂಬಾ ಇಷ್ಟ ಆಗುತ್ತೆ.
ವೆಜಿಟೇಬಲ್ ಪಲಾವ್ ಆಗಿರ್ಬೋದು ಮತ್ತು ಬಿರಿಯಾನಿ ಆಗಿರ್ಬೋದು ಎಲ್ಲ ಇಷ್ಟಪಡ್ತಾರೆ. ನಮ್ಮ ಅತ್ತೆ ಮಾವ ನಾನು ಮಾಡೋ ಅಂಥ ಅಡುಗೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಅದೇ ಬೇಕು ಇದೇ ಬೇಕು ಅಂತ ಏನೂ ಕೇಳಲ್ಲ ಅವ್ರು ಯಾವತ್ತೂ ಕೂಡ. ಏನು ಮಾಡಲಿ ಅಂತ ನಾನೇ ಬಂದಾಗೆಲ್ಲ ಕೇಳ್ತೀನಿ. ಮತ್ತು ನಮ್ಮೂರಿಗೆ ಅಂದರೆ ನಮ್ಮ ಅತ್ತೆ ಮನೆಗೆ ಹೋದಾಗ ಅಲ್ಲಿ ಕೇಳಿದ್ರು ಏನೋ ಒಂದು ಮಾಡಮ್ಮ ಅಂತಾರೆ ಹೊರತು ಇದೇ ಬೇಕು ಇದೇ ಬೇಕು ಅಂತ ಏನೂ ಕೇಳಲ್ಲ. ಏನು ಮಾಡಿದ್ರು ಇಷ್ಟಪಡ್ತಾರೆ ಅವರು. ಹಾಗಾಗಿ ಅವ್ರಿಗೆ ಪಲಾವ್ ಅಂದರೆ ಇಷ್ಟ ಆಗುತ್ತೆ. ನಾನು ಸ್ಟಾರ್ಟಿಂಗ್ ಹೋದಾಗ ಪಲಾವ್ ಮಾಡಿದಾಗ ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು. ಅವತ್ತಿಂದ ನಾನು ಮಾಡೋ ಪಲಾವ್ ಎಲ್ಲರಿಗೂ ಇಷ್ಟ ಆಗುತ್ತೆ ನಮ್ಮ ಅತ್ತೆ ಮನೆ ಕಡೆ ಇರೋರಿಗೆ. ಹಾಗಾಗಿ ಬಂದಾಗೆಲ್ಲ ಬಿರಿಯಾನಿ ಅಥವಾ ಪಲಾವ್. ಇವಾಗ ಶ್ರಾವಣ ಮಾಸ ಅಲ್ವಾ, ನಾನ್ ವೆಜ್ ಏನು ಮಾಡೋ ಹಂಗಿಲ್ಲ, ಮಾಡೋದಿಲ್ಲ, ನಾವು ತಿನ್ನೋದು ಇಲ್ಲ. ಹಾಗಾಗಿ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಪಲಾವ್ ಮಾಡಿದೆ. ಆಮೇಲೆ ಸಾಂಬಾರು, ಹಪ್ಳ ಎಲ್ಲನೂ ಕೂಡ ಮಾಡಿ ಒಬ್ಬಟ್ಟೆಲ್ಲ ತಡ್ತಾಯಿನಿ. ಆಮೇಲೆ ಶೂಟ್ ಮಾಡ್ಕೊಳಕ್ಕಾಗಲೇ ಇಲ್ಲ, ತುಂಬ ಬೇಗ ಬೇಗ ಮಾಡೋಣ ಅಂತ ತುಂಬ ಲೇಟ್ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ತಿಂಡಿ ಎಲ್ಲ ಮಾಡಿ ಅಡುಗೆ ಎಲ್ಲ ಸ್ಟಾರ್ಟ್. ಒಬ್ಬಟ್ಟು ಅಂದರೆ ಮೊದಲೇ ಗೊತ್ತಲ್ವ ಎಷ್ಟೊತ್ತಾಗುತ್ತೆ ಅಂತ. ಹೂರ್ಣಕ್ಕೆ ನಾನು ಲಾಸ್ಟಲ್ಲಿ ನಾನು ಏಲಕ್ಕಿ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಿಸ್ ಆಗಿಬಿಟ್ಟಿದೆ ವೀಡಿಯೋ, ಸಾರಿ, ನಾನು ಡೀಟೇಲಾಗಿ ಏನು ತೋರ್ಸೋಕ್ಕಾಗಿಲ್ಲ. ಬಟ್ ಕರೆಕ್ಟಾಗಿ ಹೂರ್ಣ ಹೇಗೆ ಮಾಡೋದು ಅಂತ ಅಳತೆ ನಾನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಸಾಂಬಾರು ರೆಸಿಪಿನೂ ಕೂಡ ಏನು ಶೇರ್ ಮಾಡಿಲ್ಲ. ಆ್ಯಕ್ಚುಲಿ ನಾನು ಆಲ್ರೆಡಿ ಒಬ್ಬಟ್ಟು ಮಾಡೋದು ಹೇಗೆ ಮತ್ತು ಸಾಂಬಾರು ಎಲ್ಲನೂ ಕೂಡ ಶೇರ್ ಮಾಡಿದ್ದೀನಿ. ಒಂದು ಯಾವುದಾದ್ರೂ ಹಬ್ಬದಲ್ಲಿ, ಯುಗಾದಿ ಹಬ್ಬದಲ್ಲಿ ಅಂತ ಅನ್ಕೊತೀನಿ ಹೋದ ವರ್ಷ. ತುಂಬ ಫಾಸ್ಟಾಗಿ ಮಾಡಿದೆ. ಹೆಂಗಾಗ್ಬಿಟ್ಟಿದ್ದೆ ನಾನು ಈ ಅಡುಗೆ ಮಾಡೋ ಇದರಲ್ಲಿ ಅಂದರೆ ನನಗೆ ನನ್ನ ಮೇಲೆ ಪ್ರಜ್ಞೆನೇ ಇರಲಿಲ್ಲ. ಆ ರೇಂಜಿಗೆ ಅಡುಗೆ ಮಾಡಿದ್ದೀನಿ. ಒಬ್ಬಳೇ ಮಾಡಬೇಕಲ್ಲ ಎಲ್ಲನೂ. ಇನ್ನು ನಾನು ಮತ್ತೆ ಈ ಕಡೆ ಎಲ್ಲ ಏನು ಮಾಡ್ಸೋದಕ್ಕೆ ಹೋಗಲ್ಲ, ಅವ್ರು ಬರೋದೇ ಅಪರೂಪ. ಇನ್ನು ಅವ್ರಿಗೆಲ್ಲ ನಾನು ಏನು ಕೆಲಸ ಕೊಡಲಿ. ಹಾಗಾಗಿ ಅವ್ರನ್ನ ಆರಾಮಾಗಿ ಕೂರಿಸ್ಬಿಟ್ಟಿರ್ತೀನಿ, ನಾನು ಮಾಡ್ಕೊತೀನಿ, ನೀವು ಆರಾಮಾಗಿ ಮೊಮ್ಮಕ್ಕಳ ಜೊತೆ ಆಡ್ಕೊಂಡಿರಿ ಅಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಮಾಡ್ಕೊತೀನಿ. ಸಾಕಾಗ್ಬಿಡ್ತು ಮಾಡೋ ಅಷ್ಟರಲ್ಲಂತೂ. ಫೈನಲಾಗಿ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಒಬ್ಬಟ್ಟು ಸಾಂಬಾರು ಇದು ಕೂಡ ತುಂಬಾ ಚೆನ್ನಾಗಿತ್ತು. ನಮ್ಮ ಮಾವ ಚೆನ್ನಾಗಿದೆ ಅಂತ ಅಂದರು. ಆಮೇಲೆ ವೆಜಿಟೇಬಲ್ ಪಲಾವು ಜೊತೆಗೆ ಮೊಸರು ಬಜ್ಜಿ, ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಪಲಾವ್ ಮಾಡಿದ್ಮೇಲೆ ಮೊಸರು ಮಜ್ಜಿ ಅಂತೂ ಸೂಪರಾಗಿರುತ್ತೆ, ಮಾಡಲೇಬೇಕು. ಹಾಗೆ ಒಬ್ಬಟ್ಟಿಗೆ ಇಲ್ಲಿ ನಾವು ಕಾಯಿ ರಸ ಅಂತ ಏನಂತೀವಲ್ವ ಅದನ್ನು ಮಾಡ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಕಾಯಿ ಸ್ವಲ್ಪ ಏಲಕ್ಕಿ ಒಂಚೂರು ಸಕ್ಕರೆ ಹಾಕಿ ರುಬ್ಕೊಂಡಿರೋ ಅಂಥದ್ದು. ಹಾಗೆ ವೈಟ್ ರೈಸು ಸ್ವಲ್ಪ ಹಪ್ಪಳ ಇಷ್ಟು ಮಾಡಿದ್ದೆ. ಮಧ್ಯಾಹ್ನ ಅಷ್ಟರಲ್ಲಿ 1:30 ಆಗಿತ್ತು. ನಾನು ಅಡುಗೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಕರೆಕ್ಟಾಗಿ 1:30ಗೆ ನಾನು ಊಟಕ್ಕೆ ಕೊಟ್ಟೆ. ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಹಂಗೂ ನಾನು ವಡೆ ಮಾಡೋಣ ಅಂದ್ಕೊಂಡೆ, ಬಟ್ ವಡೆಗೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿದೆ. ಸಾಕಿಷ್ಟು ಅಂತ ಅಂದ್ಬಿಟ್ಟು ಇಷ್ಟನ್ನೇ ಮಾಡಿದೆ. ಇದನ್ನು ಮಾಡುವಾಗಲೇ ನಮ್ಮ ಅತ್ತೆ ಇದನ್ನೆಲ್ಲ ಯಾಕಮ್ಮ ಮಾಡ್ಕೊಂಡು ಕೂತ್ಕೊಂಡೆ, ಏನೋ ಒಂದು ಮಾಡಿದರೆ ಆಗ್ತಿರ್ಲಿಲ್ವ, ಸುಮ್ಮನೆ ಮಕ್ಕಳನ್ನ ಹಾಕೊಂಡು ಇವೆಲ್ಲ ಮಾಡ್ತೀಯಲ್ಲ ಅಂತಂದರು. ಇರಲಿ ಬಿಡಮ್ಮ, ಏನು ಯಾವಾಗಲೂ ಬರ್ತೀರಾ ನೀವು, ಬರೋದೇ ಅಪರೂಪ ಅಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಮಾಡಿದ್ದೆ. ನೆಕ್ಸ್ಟು ಸಂಜೆ ದಾಳಿಂಬೆ ಸ್ವಲ್ಪ ಬಿಡಿಸ್ಕೊಟ್ಟೆ ನಮ್ಮ ಮಾವಾಗೆ, ಒಂಚೂರು ತಿನ್ನಲಿ ಅಂತ ಅಂದ್ಬಿಟ್ಟು. ಇನ್ನೇನಿಲ್ಲ, ಊಟ ಮಾಡಿದ್ದು ಸ್ವಲ್ಪ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ ಅಷ್ಟೇ. ಇನ್ನೇನು ರೆಸ್ಟ್ ಏನು ಮಾಡೋಕ್ಕಾಗಲಿಲ್ಲ. ಆಡ್ಕೊಂಡಿದ್ರು ಮೊಮ್ಮಕ್ಕಳೆಲ್ಲರೂ ಅಜ್ಜಿ ಜೊತೆ. ಆಚೆ ಕಡೆ ಹಿಂಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ನೈಟು ಇಲ್ಲೇ ಉಳ್ಕೊಂಡಿದ್ರು ಅವ್ರು, ಬೆಳಗ್ಗೆ ಎದ್ದು ಹೋಗಿದ್ದು ಅತ್ತೆ ಮಾವ ಇಬ್ಬರೂ ಕೂಡ. ಹಾಗೆ ನೈಟ್ ಹಂಗೆ ಉಳಿಸಿದ್ದೆ ಹೂರ್ಣ ಎಲ್ಲ ಸ್ವಲ್ಪ, ರಾತ್ರಿಗೆ ಬಿಸಿ ಬಿಸಿಯಾಗಿ ಒಬ್ಬಟ್ಟು ತಟ್ಕೊಟ್ರೆ ಆಯಿತು ಅಂತ ಅಂದ್ಬಿಟ್ಟು ಈಗ ಮತ್ತೆ ನೈಟ್ ಒಬ್ಬಟ್ಟು ತಟ್ತಾಯಿನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಡೀಟೇಲಾಗಿ ಏನಾದರೂ ಬೇಕು ಅಂದರೆ ನೆಕ್ಸ್ಟ್ ಯಾವಾಗಲಾದ್ರೂ ಹಬ್ಬಕ್ಕೆ ಮಾಡಿದಾಗ ನಾನು ಶೇರ್ ಮಾಡ್ತೀನಿ.
ಹಾಗೆ ನಾನು ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಾಕಾಗಿತ್ತು ನನಗೆ, ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನನಗೆ ಇಷ್ಟೇ ಆಗಿದ್ದು ವೀಡಿಯೋ ಮಾಡ್ಕೊಳೋದಕ್ಕೆ. ಹೆವಿ ಟಯರ್ಡ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದು ಕೆಲಸನೂ ಕೂಡ ಒಬ್ಬಳೇ ಮಾಡಿದ್ನಲ್ವ. ಹಾಗಾಗಿ ರಾತ್ರಿ ಊಟಕ್ಕೆ ಸೇಮ್ ಒಬ್ಬಟ್ಟು ಮತ್ತು ಸ್ವಲ್ಪ ಹಪ್ಪಳ ಹಾಕಿದ್ದೆ. ಒಬ್ಬಟ್ಟು ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ ಹಪ್ಪಳ. ಹಾಗೆ ಕಾಯಿ ರಸ ಮತ್ತೆ ಮಾಡಿದ್ದೆ ನೈಟ್ಗೂ ಕೂಡ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ ಆಗುತ್ತೆ ಈ ಕಾಯಿ ರಸ ಅಂದರೆ. ಮಾಮೂಲಿ ಅನ್ನ ಸಾಂಬಾರು ಇಷ್ಟು ರಾತ್ರಿಗೆ ಊಟ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. I hope ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.